ನಮಸ್ತೆ ಬಂಧುಗಳೇ, Govinda Saviruchi GVR all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಬಂಧುಗಳೇ, ABC juice ಹೆಸರನ್ನು ಕೇಳಿದ್ದೀರಾ, ಕುಡ್ದಿದ್ದೀರಾ? 3D ಸೀರೆ ಹೆಸರನ್ನು ಕೂಡ ನೀವು ಕೇಳಿದ್ದಲ್ಲದೆ ನೀವು ಮೈ ಮೇಲೆ ಕೂಡ ಧರಿಸಿದ್ದೀರಾ. ಆದರೆ ABC Holige, 3D ಹೋಳಿಗೆ ಹೆಸರನ್ನು ಕೇಳಿದ್ದೀರಾ? ಇಲ್ವಲ್ಲ. ಇವತ್ತು ನಾನು ನಿಮಗೆ 3D ಜೊತೆಗೆ ಇನ್ನು ಒಂದೇ ಒಂದು ಅಕ್ಷರ ಸೇರಿಸ್ತೀನಿ, ಅದು 3DJ ಹೋಳಿಗೆ ಅಂತ. ಬಂಧುಗಳೇ, ನಮ್ಮ ರಕ್ತವನ್ನು ಹಂಚಿಕೊಂಡು ಹುಟ್ಟಿದಂಥ ಮಗುವಿಗೆ ನಾಮಕರಣ ನಾವೇ ಮಾಡ್ತೀವಿ. ನಾವು ಕಷ್ಟಪಟ್ಟು ರೆಸಿಪಿಯನ್ನು ಮಾಡ್ತಿರುವಂಥ ರೆಸಿಪಿ ಕೂಡ ನಾವೇ ನಾಮಕರಣ ಮಾಡಿದ್ದೀವಿ. ಬನ್ನಿ ಹಾಗಾದರೆ ತಡ ಮಾಡದೆ ನಮ್ಮ ಪುಟ್ಟ ಲೋಕದ ಪುಟ್ಟ ಅಡುಗೆ ಮನೆಗೆ ಹೋಗಿ ರೆಸಿಪಿಯನ್ನು ಶುರು ಮಾಡಿಬಿಡೋಣ. ಈ ABC ಹೋಳಿಗೆಯನ್ನು ಮಾಡಲಿಕ್ಕೆ ಮೊದಲೊಂದು ಪರಾತ ತಗೊಂಡಿನ್ರಿ. ಅದರೊಳಗೆ 1.5 ಕಪ್ಪಿನಷ್ಟು ನೀರು ಹಾಕಿದೆ, ಒಂದು ಚಿಟಿಕೆ ಉಪ್ಪು, ಒಂದು ಚಮಚದಷ್ಟು ಎಣ್ಣೆ ಹಾಕಿ ನೀಟಾಗಿ ಮೊದಲು ಸ್ಪೂನಿನಿಂದ ಚೆಂದಾಗ ಕಲಸ್ರಿ. ಅದರೊಳಗೆ 1 ಕಪ್ಪಿನಷ್ಟು ಚಿರೋಟಿ ರವೆ, 2 ಕಪ್ಪಿನಷ್ಟು ಆರ್ಗ್ಯಾನಿಕ್ ಮೈದಾ ರೀ. ನಾವು ಚಿರೋಟಿ ರವೆ ನೀರಿಗೆ ಹಾಕಿದ ತಕ್ಷಣ ಹೂವು ಆದಂಗೆ ಆಗ್ಬಿಡ್ತೈತ್ರಿ ಅದು. ಈಗ ಎಲ್ಲನೂ ಇದನ್ನು ಚೆಂದಾಗ ಮಿಕ್ಸ್ ಮಾಡ್ಕೋರಿ. ನಾವು ಹಾಕಿರುವಂಥ ನೀರು ಈ ಮೆಜರ್ಮೆಂಟ್ಗೆ ಕರೆಕ್ಟ್ ಐತ್ರಿ. ಈಗ ಸಾಫ್ಟ್ ಹಿಟ್ಟ ರೆಡಿ ಆಗುತ್ತೆ ನೋಡ್ರಿ. ಮತ್ತು ಮ್ಯಾಲೆ ನೀರು ಗೀರು ಏನೂ ಹಾಕಕ್ಕೆ ಹೋಗಬೇಡ್ರಿ, ಅದ್ರೊಳಗೆ ಚಂದಂಗೆ ಕಲಸ್ರಿ. ಈಗ ನೋಡ್ರಿ, ನಾವು ನೀಟಾಗಿ ಕಲಸಿದ್ವಿ ಹಿಟ್ಟು. ಈಗ ಈ ರೀತಿಯಾಗಿ ರೆಡಿ ಆಯ್ತು ರೀ ನಮ್ದು. ಈಗ ಇದನ್ನು ತೊಗೊಂಡೋಗಿ ಒಂದು ದೊಡ್ಡ ಮಿಕ್ಸಿಂಗ್ ಬೌಲ್ನಾಗ ಹಾಕೋರಿ. ಈಗ ಇದ್ರೊಳಗೆ ನೋಡ್ರಿ, 1 ಚಮಚದಷ್ಟು ನೀರು, 1 ಚಮಚದಷ್ಟು ಎಣ್ಣೆ ಹಾಕ್ರಿ. ಇದು ಚೆನ್ನಾಗಿ ಎಲ್ಲ ಕಡೆ ಸವರಿ ಈಗ ಬೆರಳಿನ ಸಹಾಯದಿಂದ ಅದಿಮಿ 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 ಹಿಟ್ಟನ್ನು ನಾದ್ಬೇಕ್ರಿ. ನಾವು ಹೋಳಿಗೆ ಮಾಡ್ಬೇಕಂದ್ರೆ ಇದೇ ಪ್ರೊಸೀಜರನ್ನು ಫಾಲೋ ಮಾಡಿದ್ವಿ ಅಂದ್ರೆ ಹೋಳಿಗೆ ಭಾಳ ಚಂದಾಗ ಬರ್ತಾವ್ರಿ. ಹೋಳಿಗೆ ಅಸಲು ಹರಿಯಂಗಿಲ್ರಿ, ಫೇಲು ಆಗಂಗಿಲ್ರಿ. ನೋಡಿರಿ, ಹಿಟ್ಟೀಗ ಇಷ್ಟು ಕೈಗೆ ಹತ್ತಿರ್ಬೇಕ್ರಿ, ಹಿಂಗೆ ಮೆತ್ತ ಮೆತ್ತಗಿರ್ಬೇಕ್ರಿ. ಇದನ್ನು ನೀಟಾಗಿ ಎಲ್ಲ ಒಂದು ಗೂಡಿಸ್ರಿ. ಒಂದು ಗೂಡಿಸಿ ಒಂದು ಸ್ವಲ್ಪ ಎಣ್ಣೆ ಸವರಿ ಮ್ಯಾಲೆ 1 ಚಮಚದಷ್ಟು ಎಣ್ಣೆ ಹಾಕಿ ತುಂಬ ಸವರಿ ಬಿಡ್ರಿ ಎಲ್ಲ ಕಡೆಗೂ ಸವರಿ ತಂಬಲರ್ಬಿ ಮುಚ್ಚ್ರಿ. ಇದಕ್ಕೆ ಮುಚ್ಚಿ ಪಕ್ಕಕ್ಕೆ ಇಡ್ರಿ. ಈಗ ಒಂದು 6 ಗೋಡಂಬಿ, 5 ಉತ್ತತ್ತಿ, ಒಂದು 8ರಿಂದ 10 ಬಾದಾಮಿಯನ್ನು ನೀರಾಗ ನೆನೆಸಿನ್ರಿ. ಈ ನೆನೆಸಿರುವಂಥ ಈ ಬಾದಾಮಿಯ ಸಿಪ್ಪೆಯನ್ನು ತೆಗಿತೀನಿ ರೀ, ಉತ್ತತ್ತಿ ಬೀಜ ತೆಗಿತೀನಿ ರೀ ನಾನು. ನಿಮಗೇನಾದರೂ ಮುಂಚೆ ನೆನೆಸೋದು ಮರ್ತೋಗಿದ್ರಿ ನೀವು ಅಂತಂದ್ರೆ ಬಿಸಿನೀರೊಳಗೆ ಹಾಕ್ರಿ, ಜಲ್ದಿ ನೆನಿತಾವ್ರಿ. ಈಗ ಅದನ್ನು ಪಕ್ಕಕ್ಕೆ ಇಡ್ರಿ. ಒಂದು ದೊಡ್ಡದೊಂದು ಪಾತ್ರೆ ತಗೋರಿ, ಅದ್ರೊಳಗೆ ನಿಮ್ಮ ಹೋಳ್ಗೆಗೆ ಎಷ್ಟು ಸಿಹಿ ಬೇಕು ಅನ್ನೋದು ಆಲ್ರೆಡಿ ನಿಮ್ಗೆ ಗೊತ್ತಾಗ್ತಿರ್ತೈತೆ ರೀ. ಅಷ್ಟು ಬೆಲ್ಲ ಹಾಕ್ರಿ. ಇದ್ರೊಳಗೆ ಗೋಡಂಬಿ ಮತ್ತು ಬಾದಾಮಿ ನೀರು ಏನಿರ್ತಾವಲ್ರಿ, ಆ ನೀರು ಹಾಕ್ರಿ. ಅದು ನೀರು ವೇಸ್ಟ್ ಮಾಡಕ್ಕೆ ಹೋಗ್ಬ್ಯಾಡ್ರಿ. ಆ ನೀರಿನೊಳಗೆ ಜಾಸ್ತಿ ನಮ್ಗೆ ವಿಟ್ಯಾಮಿನ್ ಇರ್ತೈತೆ ರೀ. ಈಗ ಆಗಲೇ ನಾನು ಬಾದಾಮಿದ ಸಿಪ್ಪಿ ತೆಗ್ದೀನಿ ರೀ, ಈಗ ಉತ್ತತ್ತಿ ಸಿಪ್ಪಿ ತೆಗ್ಯಾಕತ್ತೀನಿ ರೀ.
ಈಗ ಬೆಲ್ಲ ಏನು ನಾವು ನೀರು ಹಾಕಿಟ್ಟಿದ್ವಲ್ರಿ, ಅದನ್ನು ಜಸ್ಟ್ ಬಿಸಿ ಮಾಡಿ ಕರಗಿಸ್ಕೊಳ್ಳೋಣ್ರಿ. ಪಾಕ ಗೀಕ ಏನು ಮಾಡೋದು ಬ್ಯಾಡ್ರಿ, ಅದು ಕರಗಿದ ನಂತರ ಪಕ್ಕಕ್ಕೆ ಇಟ್ಕೊಂಡಾರಿ. ಇವಾಗ ಒಂದು ಪ್ಯಾನ್ ಇಟ್ಕೊಂಡೀನಿ ರೀ, ಅದರೊಳಗೆ ಒಂದು ಕಪ್ಪಿನಷ್ಟು ಅವಲಕ್ಕಿ ಹಾಕಿದೆ ರೀ. ಹಾಕಿ ಗರಿ ಗರಿ ಆಗುವಂಗೆ ಹುರ್ಕೊಂಡೆ ರೀ. ಇದನ್ನು ಲೋ ಫ್ಲೇಮ್ನೊಳಗೆ ಗರಿ ಗರಿ ಆಗುವಂಗೆ ಹುರ್ಕೋರಿ. ಈಗ ಇದ್ರ ಜೊತೆಗೆ ನೋಡಿರಿ, ನಾನು ಒಂದು ಕಪ್ಪಿನಷ್ಟು ಕೊಬ್ಬರಿ ಹಾಕ್ತೀನಿ ರೀ. ಹಾಕಿ ನೀಟಾಗಿ ಇದನ್ನು ಹುರ್ಕೋತೇನೆ ರೀ. ನಮ್ಮ ಕೊಬ್ಬರಿ ಅವಲಕ್ಕಿ ಎಲ್ಲ ನೀಟಾಗಿ ಫ್ರೈ ಆಗ್ಬೇಕ್ರಿ. ಅವಲಕ್ಕಿ ಸ್ವಲ್ಪ ಕ್ರಿಸ್ಪಿ ಆಗಲಿ ರೀ. ಮತ್ತು ಸ್ವಲ್ಪ ಅವಲಕ್ಕಿ ಹಾಕಿದ ತಕ್ಷಣ ನೋಡಿರಿ ಕೊಬ್ಬರಿದು ಸ್ವಲ್ಪ ಘಮ ವಾಸನೆ ಬರ್ತಿರ್ತೈತೆ ರೀ ಅದು. ಈಗ ನೀಟಾಗಿ ಎಲ್ಲ ನಮ್ಮದು ಫ್ರೈ ಆತ್ರಿ ಕೊಬ್ಬರಿ ಮತ್ತು ಅವಲಕ್ಕಿನ. ಇದು ತಣ್ಣಗಾದ ನಂತರ ಮಿಕ್ಸಿ ಜಾರ್ನಲ್ಲೇ ಹಾಕೋಬೇಕ್ರಿ. ಬಿಸಿ ಬಿಸಿದ ಹಾಕಕ್ಕೆ ಹೋಗ್ಬೇಡ್ರಿ. ಕಂಪ್ಲೀಟಾಗಿ ತಣ್ಣಗಾಗೈತ್ರಿ ಅದು ಅವಲಕ್ಕಿ ಮತ್ತು ಕೊಬ್ಬರಿ. ಅದನ್ನು ಮಿಕ್ಸಿ ಜಾರ್ನೊಳಗೆ ಹಾಕೊಂಡು ಇದನ್ನು ಸ್ವಲ್ಪ ತರಿ ತರಿಯಾಗಿ ಪೌಡ್ರ್ ಮಾಡ್ಕೊಂಡು ಬರೋಣ್ರಿ ಇದನ್ನು. ಈಗ ನೋಡಿರಿ, ತರಿ ತರಿಯಾಗಿ ಪೌಡ್ರ್ ಮಾಡ್ಕೊಂಡು ಬಂದೆ ರೀ ನಾನು. ಹಿಂಗೆ ತರಿ ತರಿಯಾಗಿರ್ಬೇಕು, ಸ್ವಲ್ಪ ನಮ್ಮ ರವೆ ಇರ್ತೈತಲ್ರಿ, ಉಪ್ಪಿಟ್ಟಿನ ರವೆ, ಆ ರೀತಿ ಇರಲಿ ರೀ. ಈಗ ಅದ ಜಾರಿನೊಳಗೆ ಗೋಡಂಬಿ, ಬಾದಾಮಿ, ಉತ್ತತ್ತಿ ರೀ. ನೀವು ಎಷ್ಟು ಬೇಕೋ ಅಷ್ಟು ಹಾಕೋಬೋದು, ಇಷ್ಟೇ ಹಾಕ್ಬೇಕಂತ ಏನಿಲ್ಲ ರೀ. ನೀವು ಎಷ್ಟು ಜಾಸ್ತಿ ಹಾಕ್ತೀರಿ ಅಷ್ಟು ಟೇಸ್ಟ ಜಾಸ್ತಿ ಆಗತ್ತೆ ರೀ. ಇದನ್ನ ಇವಾಗ ಸ್ವಲ್ಪ ರಿವರ್ಸ್ ಪಲ್ಸ್ನೊಳಗೆ ಹಿಂಗೆ ಮಾಡಿರಿ. ಇದನ್ನು ಸ್ವಲ್ಪ ಪೀಸ್ ಪೀಸ್ ಆಗ್ಬೇಕಷ್ಟೇ ರೀ. ಇದು ನುಣ್ಣಗೆ ಪೇಸ್ಟ್ ಮಾಡೋಕೆ ಹೋಗಬೇಡ್ರಿ. ಈಗ ಅದೇ ಜಾರಿನೊಳಗೆ ನೋಡಿರಿ, ನಾನಿಲ್ಲೇ ಕ್ಯಾರೆಟ್ ಹಾಕಾಕತ್ತೀನಿ ರೀ. ಕ್ಯಾರೆಟ್ ಕೂಡ ಒಂದು ಕಪ್ಪಿನಷ್ಟು ಹಾಕಿ ಸ್ವಲ್ಪ ನೀರು ಹಾಕಿ ಇದನ್ನು ರುಬ್ಬಾಕತ್ತೀನಿ ರೀ. ನಾವು ರುಬ್ಬಿರುವಂಥ ಕ್ಯಾರೆಟ್ ಮಿಶ್ರಣ ಹಿಂಗಿರ್ಬೇಕು ನೋಡ್ರಿ. ಈಗ ನಮ್ಮದು ಬೆಲ್ಲದ ನೀರೇನು ರೆಡಿ ಆಗಿತ್ತಲ್ರಿ, ನೀವು ಎದ್ರೊಳಗೆ ರೆಡಿ ಮಾಡ್ತೀರಿ ಅದ್ರೊಳಗೆ ನೀವು ಬೆಲ್ಲದ ನೀರನ್ನು ಸೋಸ್ಕೋರಿ. ಈಗ ನಾನೀಗ ಒಂದು ಪ್ಯಾನ್ದೊಳಗೆ ಸೋಸ್ಕೊಂಡೇನಿ ರೀ. ಈಗ ಇದನ್ನು ನೋಡಿರಿ, ಗ್ಯಾಸ್ ಆನ್ ಮಾಡಿ ಇದನ್ನು ಬಿಸಿ ಮಾಡಾಕತ್ತೀನಿ ರೀ. ಜಸ್ಟ್ ಇದು ಪಾಕ ಗೀಕ ಏನು ನೋಡೋ ಅವಶ್ಯಕತೆ ಇಲ್ಲ ರೀ. ಚಂದಾಗಿ ಒಂದು ಎರಡು ಕುದಿ ಕುದಿಲ್ರಿ. ಒಂದು ಎರಡು ಕುದಿ ಕುದ್ದ ನಂತರ ನೋಡಿರಿ, ಅದ್ರೊಳಗೆ ನಾವು ಮೊದಲಿಗೆ ಈ ಕ್ಯಾರೆಟ್ ಪೇಸ್ಟ್ ಏನೈತೆ ಅಲ್ರಿ, ಆ ಪೇಸ್ಟ್ ಹಾಕ್ಕೊಂಡೇನಿ ರೀ. ಹಾಕೊಂಡು ಇದನ್ನು ನೀಟಾಗಿ ಮಿಕ್ಸ್ ಮಾಡಿರಿ. ಈ ಬೆಲ್ಲದ ನೀರಿನೊಳಗೆ ನಮ್ಮ ಕ್ಯಾರೆಟ ನೀಟಾಗಿ ಇದ್ರೊಳಗೆ ಸೇರ್ಬೇಕ್ರಿ. ಈಗೆಲ್ಲ ನಮ್ಮ ಮಿಕ್ಸ್ ಆದ ನಂತರ ನೀರಾಗೈತೆ ರೀ. ಇದೀಗ ಇದು ಸ್ವಲ್ಪ ಗಟ್ಟಿ ಆಗಲಿ ರೀ, ಸ್ವಲ್ಪ ಥಿಕ್ನೆಸ್ ಬರಲಿ ರೀ. ಕೈ ಬಿಡ್ದ ಕೈ ಆಡಿಸ್ರೆ ನೀವು ಕೈ ಬಿಡ್ದ ಕೈ ಆಡಿಸಿದ್ರಿ ಅಂತಂದ್ರೆ ಜಲ್ದಿ ಆಗತ್ತೆ ರೀ ಅದು. ನಂತರ ಇದು ಸ್ವಲ್ಪ ಥಿಕ್ನೆಸ್ ಆದ ನಂತರ ಏಲಕ್ಕಿ ಪುಡಿ ಹಾಕ್ಕೊಳ್ರಿ. ನಂತರ ನೋಡಿರಿ, ನಾವು ಪೌಡ್ರ್ ಮಾಡಿಟ್ಕೊಂಡಿರುವಂಥ ಕೊಬ್ಬರಿ ಮತ್ತು ಅವಲಕ್ಕಿದು ಆ ಪೌಡ್ರ್ ಹಾಕೋರಿ. ಹಾಕೊಂಡು ಇದನ್ನ ನೀಟಾಗಿ ಮಿಕ್ಸ್ ಮಾಡ್ಕೊರಿ. ಫ್ಲೇಮ ಲೋನಲ್ಲೇ ಇರಲಿ ರೀ, ಹೈ ಮಾಡೋಕೆ ಹೋಗಬೇಡ್ರಿ. ಇದು ನಮ್ಮ ಅವಲಕ್ಕಿ ಮತ್ತು ಕೊಬ್ಬರಿ ಹಾಕಿದ ತಕ್ಷಣ ಜಲ್ದಿ ಅದು ಏನಾಗತ್ತೆ ರೀ, ಎಲ್ಲ ನಮಗೆ ಅಬ್ಸರ್ವ್ ಮಾಡ್ಕೊಳತ್ರಿ. ಸ್ವಲ್ಪ ಗಟ್ಟಿಗೆ ಆಯಿತು ಅಂದಾಗ ಒಂದು ಚಮಚದಷ್ಟು ತುಪ್ಪ ಹಾಕ್ರಿ. ಚಲೋ ಹೊತ್ನಂಗೆ ಇದನ್ನು ಕಲಸ್ರಿ, ಚಂದಂಗೆ ಮಿಕ್ಸ್ ಮಾಡಿರಿ. ಚಂದಂಗೆ ಮಿಕ್ಸ್ ಮಾಡಿದ್ರಿ ಅಂತಂದ್ರೆ ನೋಡಿರಿ, ನಮಗೀಗ ಹೋಳಿಗೆ ಮಾಡೋಕೆ ಹೂರಣ ರೆಡಿ ಆತ್ರಿ.
ನೋಡ್ರಿ ಎಷ್ಟು ಚಂದಾಗೈತೆ ನೋಡ್ರಿ, ಭಾಳ ರುಚಿ ಇರ್ತಾವ್ರಿ, ಭಾಳ ಸಾಫ್ಟ್ ಇರ್ತಾವ್ರಿ ಹೋಳಿಗೆ ಕೂಡ. ಈಗ ಒಂದು ಸಲ ಚೆಕ್ ಮಾಡ್ಕೊರಿ ಇದನ್ನು. ಈಗ ನೋಡ್ರಿ ಉಂಡೆ ಕಟ್ಟಾಕ ಬರ್ತೈತೆ ಹೌದಿಲ್ರಿ. ಈಗ ನೋಡ್ರಿ ಸುಡ್ತಿರ್ತೈತ್ರಿ, ಭಾಳ ಸುಡ್ತಿರ್ತೈತಿ ಕೈ, ಚಳಿನೂ ಭಾಳ ಐತ್ರಿ. ಇಲ್ಲ ನೋಡ್ರಿ ಈಗ ಪರ್ಫೆಕ್ಟ್ ಐತ್ರಿ ಇದೀಗ. ಈಗ ಗ್ಯಾಸ್ ಫ್ಲೇಮ್ ಆಫ್ ಮಾಡಿಕೊಂಡು ತಣ್ಣಗಾಗಾಕ ಬಿಡ್ರಿ. ಕಂಪ್ಲೀಟಾಗಿ ತಣ್ಣಗಾದ ನಂತರ ನಿಮ್ಗೆ ಯಾವ ಸೈಜಿನಲ್ಲಿ ಹೋಳಿಗೆ ಬೇನ್ ಮಾಡಕ್ಕೆ ಬೇಕು ಆ ಸೈಜಿನಲ್ಲಿ ಈ ಉಂಡೆಯನ್ನೆಲ್ಲ ಕಟ್ಕೊಂಡು ಇಟ್ಕೊಂಡ್ಬಿಡ್ರಿ. ಈಗ ನೋಡ್ರಿ ನಾನು ಸ್ವಲ್ಪ ದೊಡ್ಡ ದೊಡ್ಡ ಮಾಡಾಕತ್ತೀನಿ ರೀ ನಾನು. ನಿಮ್ಗೆ ಯಾವ ಸೈಜ್ನಲ್ಲಿ ಬೇಕೋ ಆ ಸೈಜ್ನಲ್ಲೇ ಮಾಡ್ಕೋರಿ ನೀವು. ಇದು ನೋಡ್ರಿ ಒಂದು ವಾರದಿಂದ 15 ದಿವಸವರೆಗೆ ಸ್ಟೋರ್ ಮಾಡಿ ಇಟ್ಕೋಬೋದು ರೀ ನಾವು, ಏನೂ ಹಾಳಾಗಂಗಿಲ್ಲ ರೀ. ಈಗ ಇದನ್ನು ಕಣಕ ನೋಡೋಣ ಬರ್ರಿ. ಈಗ ಕಣಕ ನೋಡ್ರಿ ನಮ್ದು ಸಾಫ್ಟ್ ಆಗೈತ್ರಿ. ಸ್ವಲ್ಪ ಕೈಗೆ ಒಂಚೂರು ಎಣ್ಣೆ ಹಚ್ಕೋರಿ. ಎಣ್ಣೆ ಹಚ್ಕೊಂಡು ಒಂದು ಸ್ವಲ್ಪ ಹಿಂಗೆ ಮಿದ್ಕೋರಿ. ಮಿದ್ಕೊಂಡು ಬೆರಳಿನ ಸಹಾಯದಿಂದ ಕಟ್ ಮಾಡ್ಕೋರಿ ಇದನ್ನು. ನಾವು ಹೋಳ್ಗೆ ಮಾಡಬೇಕಾದ್ರೆ ಇದೇ ರೀತಿಯಾಗಿ ಕಟ್ ಮಾಡಿದ್ವಿ ಅಂದ್ರೆ ಎಲ್ಲ ಹೋಳ್ಗೆ ಒಂದೇ ಸೈಜ್ ಆಗ್ತಾವ್ರಿ, ಹೆಚ್ಚು ಕಮ್ಮಿ ಆಗಂಗಿಲ್ಲ ರೀ. ಈಗ ನಾವು ಹೂರಣ ನೋಡ್ರಿ ಕಣಕದಕ್ಕಿಂತ ಸ್ವಲ್ಪ ಜಾಸ್ತಿ ಇರ್ಬೇಕ್ರಿ ನಮ್ಮ ಹೂರಣ. ಈಗ ಕಣಕತ್ತದಲ್ರಿ, ಕಣಕ 3 ಭಾಗ, ಹೂರಣ 4 ಭಾಗ ಇರ್ಬೇಕ್ರಿ. ಈಗ ಕಣಕನ ಸ್ವಲ್ಪ ಅಗಲು ಮಾಡ್ಕೊಳಕತ್ತೀನಿ ರೀ ಕೈಯಿಂದ ನಾನು. ಈಗ ಹೂರ್ಣದ ಉಂಡೆ ಅದ್ರಾಗ ಇಡ್ರಿ, ಇಟ್ಟು ಕ್ಲೋಸ್ ಮಾಡಿಬಿಡ್ರಿ. ಹಿಂಗೆ ಆರಾಮಾಗಿ ಕ್ಲೋಸ್ ಆಗತ್ರಿ, ಏನೂ ತೊಂದರೆ ಆಗಂಗಿಲ್ಲ ರೀ. ನಿಮ್ಮ ಹೂರಣ ಕಣಕ ಕರೆಕ್ಟ್ ಇತ್ತು ಅಂತಂದ್ರೆ ಕ್ಲೋಸ್ ಮಾಡೋಕೆ ಏನೂ ಕಷ್ಟ ಆಗಂಗಿಲ್ಲ ರೀ. ಮತ್ತು ಈ ಹೋಳಿಗೆ ನೋಡ್ರಿ ಕರೆಕ್ಟ್ ಇತ್ತು ನಮ್ದು ಹೂರಣ ಕಣಕ ಎರಡೂ ಹದ ಸರಿ ಇತ್ತು ಅಂತಂದ್ರೆ ದಂಡಿ ಕೂಡ ಜಾಸ್ತಿ ಬರಂಗಿಲ್ಲ ರೀ. ಈಗೆಲ್ಲನೂ ಕ್ಲೋಸ್ ಮಾಡ್ಕೊತ ಹತ್ತಿರ ತೊಗೊಂತ ತೊಗೊಂತ ನೋಡ್ರಿ ಮ್ಯಾಲಿದೆಲ್ಲ ಒಂದು ಗುಡಿಸ್ರಿ. ಒಂದು ಗುಡಿಸಿ ಜಾಸ್ತಿ ಬಂದಿಲ್ಲ ಅಂತಂದ್ರೆ ಹಿಂಗೆ ಒತ್ತಿ ಬಿಡ್ರಿ. ಅದಕ್ಕೆ ಒತ್ತಿ ಹಿಂಗೆ ಹಸ್ತ ಸಹಾಯದಿಂದ ನೋಡ್ರಿ ಈ ರೀತಿಯಾಗಿ ಪ್ರೆಸ್ ಮಾಡಿರಿ ಅಂದ್ರೆ ನಮ್ಮ ಒಳಗಿರುವಂಥ ಹೂರಣ ಏನೈತಲ್ರಿ ಎಲ್ಲ ಕಡೆ ಇವನ್ನಾಗಿ ಸ್ಪ್ರೆಡ್ ಆಗತ್ತೆ ರೀ. ಈಗ ಒಂದು ಪ್ಲಾಸ್ಟಿಕ್ ಸೀಟ್ ತಗೋರಿ, ಅದ್ರ ಮ್ಯಾಲೆ ಇಡ್ರಿ. ಅದನ್ನು ಇಟ್ಟು ಒಂದು ಸ್ವಲ್ಪ ಎಣ್ಣೆ ಹಾಕ್ರಿ, ಅದ್ರ ಮ್ಯಾಲೆ ಒಂದು ಚೂರು ಹಾಕ್ರಿ, ಜಾಸ್ತಿ ಬ್ಯಾಡ್ರಿ, ಸ್ವಲ್ಪ ಎಣ್ಣೆ ಹಾಕ್ರಿ. ಎಣ್ಣೆ ಹಾಕಿ ತುಂಬ ಸವರ್ರಿ, ಹೊಳ್ಳಿಸಿ ಹಾಕ್ರಿ. ಇದ್ರ ಮ್ಯಾಲೆ ಇನ್ನೊಂದು ಪ್ಲಾಸ್ಟಿಕ್ ಹಾಕ್ರಿ. ಹಾಕಿ ನೋಡ್ರಿ ಕೈಯಿಂದನ ಹಿಂಗೆ ತೀಡ್ರಿ ಹಿಂಗೆ. ಇಲ್ಲ ನೋಡ್ರಿ ಈ ರೀತಿಯಾಗಿ ಸರ್ಸ್ಕೊಂತ ಬರೋದಷ್ಟೇ ರೀ, ಲಟ್ಟುಣ್ಗಿ ಬೇಡ ಏನೂ ಬೇಡ್ರಿ, ಆರಾಮಾಗಿ ಕೈಯಿಂದನ ನಾವು ಮಾಡ್ಕೋಬೋದು. ಹಿಂಗೆ ನೋಡ್ರಿ ಸರ್ಸಿದ ರಾತ್ರಿ ನಿಮ್ಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ಹೋಳಿಗೆ ರೆಡಿ ಆಗತ್ತೆ ರೀ. ನೀವು ಎಷ್ಟು ದೊಡ್ಡ ಪ್ಲಾಸ್ಟಿಕ್ ತೊಗೋತೀರಿ ಅಷ್ಟು ದೊಡ್ಡದು ಹೋಳಿಗೆ ರೆಡಿ ಆಗತ್ತೆ ರೀ. ನೋಡಿ ತೀಡಬೇಕಾದ್ರೂ ನಾವು ಹಿಂಗೆ ಸರ್ಸಾಕತ್ತೀವಿ ರೀ, ಹಿಂಗೆ ಹೋಳಿಗೆನ ಹಿಂಗೆ ಸರ್ಸಾಕತ್ತೀವಿ. ಸರ್ಸ್ಬೇಕಾದ್ರೂ ಕೂಡ ಏನೂ ಕಷ್ಟ ಆಗಂಗಿಲ್ಲ ರೀ. ಈಗ ಇಷ್ಟು ಮಾಡ್ಕೊಂಡೀನಿ ರೀ. ಮ್ಯಾಲಿನ ಪ್ಲಾಸ್ಟಿಕ್ಕ ತೆಗೆದು ಬಿಡ್ರಿ. ಈಗ ಆಲ್ರೆಡಿ ಹಂಚ ಬಿಸಿ ಮಾಡಾಕೆ ಇಟ್ಟಿದ್ದೆ ರೀ, ಅದ್ರೊಳಗೆ ಹಾಕಿದೆ ರೀ. ಈಗ ಫ್ಲೇಮನ್ನು ಸ್ವಲ್ಪ ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ಇರಲಿ ರೀ, ಜಾಸ್ತಿ ಫುಲ್ ಇಡಕ್ಕೆ ಹೋಗ್ಬಾರ್ದು ರೀ. ಹೋಳಿಗೆಗೆ ಜಾಸ್ತಿ ಉರಿ ಬೇಕಾಗಂಗಿಲ್ಲ ರೀ. ಹಿಂಗೆ ಆಟು ಇಟು ಹೊಳ್ಳಿಸಿ ಹಾಕ್ಕೊಂತ ಹಾಕ್ಕೊಂತ ಸ್ವಲ್ಪ ಬ್ರೌನ್ ಕಲರ್ ಆಗಿ ಸುಡ್ಬೇಕ್ರಿ ನಾವು. ಸ್ವಲ್ಪ ಸ್ಟಿಪ್ ಆಗುವಂಗೆ ಸುಡ್ರಿ. ಸ್ವಲ್ಪ ಸ್ಟಿಪ್ ಆಗುವಂಗೆ ಸುಟ್ರಿ ಅಂತಂದ್ರೆ ವಾರ 15 ದಿವಸ ನಾವು ಇಟ್ಟರು ಕೂಡ ಏನೂ ಆಗಂಗಿಲ್ಲ ರೀ. ಇದು ಆರಾಮಾಗಿ ತಿನ್ಬೋದು. ಎಲ್ಲನ ಜರ್ನಿ ಇದ್ದಾಗ, ಸ್ಪೆಷಲ್ ಡೇ ಇದ್ದಾಗ ಅಡ್ವಾನ್ಸ್ ಆಗಿ ನಾವು ಈ ಹೋಳಿಗೆನ ಮಾಡಿ ಇಟ್ಕೋಬೋದು ರೀ. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತಾವ್ರಿ ಇವು.
ಈಗ ನಾವೇನಾದರೂ ಮನ್ಯಾಗ ಪಾರ್ಟಿ ಫಂಕ್ಷನ್ ಇಟ್ಕೊಂಡಿದ್ದೀವಿ, ಆವಾಗ ನಾವು ಮಾಡಿಟ್ಕೊಂಡ್ರೆ ಕೂಡ ತುಂಬಾ ಹೆಲ್ಪ್ ಆಗತ್ತೆ ರೀ. ನೀಟಾಗಿ ಸುಟ್ಟು ನಾನು ತಕ್ಕೊಂಡಿರಿ. ಇನ್ನೊಂದನ್ನು ಮಾಡಿ ತೋರ್ಸಕತ್ತೀನಿ ನೋಡಿರಿ. ಇನ್ನೊಂದು ರೀತಿಯಾಗಿ ನಾ ಮಾಡಿ ತೋರ್ಸಕತ್ತೀನಿ ನೋಡ್ರಿ ಇದನ್ನೀಗ. ಈಗ ಅವಾಗ ಒಂದೇ ಒಂದು ಉಳ್ಳಿ ಮಾಡ್ಕೊಂಡಿರಿ, ಇವಾಗ ಎರಡು ಉಳ್ಳಿಯಿಂದ ಮಾಡಿಕೊಂಡು ನಾವು ಮಾಡಾಕತ್ತೀವಿ ರೀ. ಬಿಗಿನರ್ಸ್ಗೆ ಈ ರೀತಿಯಾಗಿ ಮಾಡಿದ್ರಿ ಅಂತಂದ್ರೆ ಭಾಳ ಈಸಿ ಆಗತ್ತೆ ರೀ ಈ ಮೆಥಡ್. ಅದಕ್ಕೋಸ್ಕರ ನಾನೀಗ ಎರಡು ನಮ್ನಿ ಹೋಳಿಗೆ ಮಾಡೋದನ್ನು ನಿಮ್ಗೆ ತೋರ್ಸಕತ್ತೀನಿ. ಈಗೆಲ್ಲ ಕ್ಲೋಸ್ ಆದ ನಂತರ ಹಸ್ತ ಸಹಾಯದಿಂದ ಈ ರೀತಿಯಾಗಿ ಪ್ರೆಸ್ ಮಾಡಿರಿ. ಈಗ ಇದು ಕೂಡ ಸೇಮ್ ರೀ, ನಾವು ಮೊದಲು ಯಾವ ರೀತಿಯಾಗಿ ಪ್ರೊಸೀಜರನ್ನು ಫಾಲೋ ಮಾಡಿದ್ವಿ ಅದೇ ರೀತಿಯಾಗಿನೇ ರೀ. ಪ್ಲಾಸ್ಟಿಕ್ ಸೀಟಿನ ಮೇಲೆ ಇಡ್ರಿ, ಒಂದು ಸ್ವಲ್ಪ ಎಣ್ಣೆ ಹಾಕ್ರಿ, ತುಂಬ ಸವರಿ, ಹೊಳ್ಳಿಸಿ ಹಾಕ್ರಿ, ಸ್ವಲ್ಪ ಕೈಯಿಂದ ಪ್ರೆಸ್ ಮಾಡಿ ಒಂದು ಮ್ಯಾಲೆ ಪ್ಲಾಸ್ಟಿಕ್ ಹಾಕಿ ಸರಸ್ಕೊಂತ ಬರೋದ್ರಿ. ಹಿಂಗೆ 4 ಬಳ್ಳಿನಿಂದನ 3 ಬಳ್ಳಿನಿಂದನ ಈ ರೀತಿಯಾಗಿ ಸರಿಸ್ಬೇಕ್ರಿ ಅಷ್ಟೇ ರೀ. ಏನು ಜಾಸ್ತಿ ಏನು ಕಷ್ಟ ಇಲ್ಲ ರೀ. ಆಟ ಆಡೋ ಹುಡುಗರು ಕೂಡ ನೀವು ಮಾಡ್ಕೋಬೋದು, ಬಿಗಿನರ್ಸ ಬ್ಯಾಚುಲರ್ಸ್ ಎಲ್ಲರೂ ಮಾಡ್ಕೋಬೋದು. ನಿಮಗೆಲ್ಲ ಹೋಳಿಗೆ ಈವನ್ ಆಗಿ ಒಂದೇ ಸೈಜ್ ಬೇಕು ಅಂತಂದ್ರೆ ಒಂದು ಮುಚ್ಚುಳ್ಕಿ ತೊಗೊಂಡು ಈ ರೀತಿಯಾಗಿ ಕಟ್ ಮಾಡಿದ್ರಂದ್ರೆ ಪ್ರತಿಯೊಂದು ಹೋಳಿಗೆ ಕೂಡ ಈವನ್ ಆಗ್ತಾವ್ರಿ. ಇಲ್ಲಿ ನೋಡ್ರಿ ಎಷ್ಟು ಚಂದ ಕಾಣಕತ್ತಾವ ನೋಡ್ರಿ. ಈಗ ಇದನ್ನು ಕೂಡ ಬಿಸಿಯಾಗಿರುವ ಹಂಚಿನಲ್ಲಿ ಹಾಕಿ ನೀಟಾಗಿ ಎರಡೂ ಕಡೆ ಹೊಳ್ಳಸ್ಕೊಂತ ಹೊಳ್ಳಸ್ಕೊಂತನ ಲೋ ಟು ಮೀಡಿಯಮ್ ಫ್ಲೇಮ್ನೊಳಗೆ ಸ್ವಲ್ಪ ಹೊಂಬಣ್ಣ ಬರುವಂಗೆ ಸ್ಟಿಪ್ ಆಗುವಂಗೆ ಫ್ರೈ ಮಾಡಿ ತಕ್ಕೋತೀನಿ ರೀ. ನಾವು ಜಾಸ್ತಿ ದಿನ ಇಟ್ಕೋಬೇಕು ಅಂತಂದ್ರೆ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಹೋಳಿಗೆ ಮಾಡಿ ಇಟ್ಕೊಂಡ್ವಿ ಅಂತಂದ್ರೆ, ಕ್ರಿಸ್ಪಿ ಮಾಡಿ ಇಟ್ಕೊಂಡ್ವಿ ಅಂದ್ರೆ ತುಂಬ ಚೆನ್ನಾಗಿರ್ತೈತೆ ರೀ. ಈಗ ನಾವು 2 ದಿವಸದಾಗ ಖಾಲಿ ಮಾಡ್ತೀವಪ್ಪ, ಇವತ್ತೇ ಖಾಲಿ ಮಾಡ್ತೀವಪ್ಪ ಅಂದ್ರೆ ನೀವು ಎಷ್ಟು ದೊಡ್ಡದು ಹೋಳಿಗೆ ಮಾಡ್ಕೋಬೋದು, ಎಷ್ಟು ಮೆತ್ತಗೆ ಬೇಕಾದರೂ ಮಾಡ್ಕೋಬೋದು. ಇವಾಗ ನಾನು ಸ್ವಲ್ಪ ಮೆತ್ತಗೆ ಮಾಡ್ಕೊಂಡೀನಿ ರೀ, ಸ್ವಲ್ಪ ಕ್ರಿಸ್ಪಿ ಮಾಡ್ಕೊಂಡೀನಿ ರೀ, ಸ್ವಲ್ಪ ಮೆತ್ತಗೆ ಕೂಡ ಮಾಡ್ಕೊಳಕತ್ತೀನಿ ರೀ. ಒಂದು 2 ದಿವ್ಸಕ್ಕೆ ನಾವು ತಿಂತೀವಿ ಅಂತಂದ್ರೆ ಮೆತ್ತ ಮೆತ್ತನ ಹೋಳಿಗೆ ತುಪ್ಪ ಹಾಕೊಂಡು ತಿಂದ್ರೆ ಭಾಳ ರುಚಿ ಇರ್ತಾವೆ ರೀ. ಈ ಸ್ವಲ್ಪ ದೊಡ್ಡ ದೊಡ್ಡ ಹಂಚಿನ ತುಂಬ ಹೋಳಿಗೆ ಮಾಡಿಕೊಂಡು ನಂತರ ನಾನು ಇದನ್ನು ಮೆತ್ತಗೆ ಹೋಳಿಗೆ ಮಾಡೋದು ಕೂಡ ನಾನು ನಿಮ್ಗೆ ತೋರ್ಸಾಕತ್ತೀನಿ ರೀ. ಮೆತ್ತಗೆ ಹೋಳಿಗೆ ಮಾಡ್ಬೇಕಂತಂದ್ರೆ ಸ್ವಲ್ಪ ಕ್ರಿಸ್ಪಿ ಆಗುವಂಗೆ ಸುಡಬಾರ್ದ್ರಿ, ಮೆತ್ತಗೆ ಸುಡ್ಬೇಕ್ರಿ. ಕೆಂಪಗೆ ಏನು ಜಾಸ್ತಿ ಮಾಡ್ಕೊಳಕ್ಕೆ ಹೋಗ್ಬ್ಯಾಡ್ರಿ. ಹಿಂಗೆ ದಂಡಿ ದಂಡಿ ಎಲ್ಲ ಒತ್ತಕೊಂತ ಒತ್ತಕೊಂತ ಚಂದಾಗ ನಾವು ಸುಟ್ಕೊಂಡ್ವಿ ಅಂತಂದ್ರೆ ನೋಡ್ರಿ, ಮೆತ್ತಗಾಗಿರುವಂಥ ಹೋಳಿಗೆ ಕೂಡ ನಮ್ದು ರೆಡಿ ಆತ್ರಿ. ಫ್ಲೇಮನ್ನು ಫುಲ್ಲು ಲೋ ಮಾಡಿಬಿಡ್ರಿ. ಲೋ ಮಾಡಿ ಮೆತ್ತಗೆ ಸುಟ್ಕೊರಿ ನೀವು ಇದನ್ನು. ಈಗ ನೋಡ್ರಿ ಮೆತ್ತಗಾಗೈತಿಲ್ರಿ ಇದಕ್ಕೆ. ಅಗಳೇ ಕ್ರಿಸ್ಪಿ ಆಗಿದ್ದು ಕೂಡ ತೋರಿಸಿದೆ ನಿಮ್ಗೆ, ಇದು ಮೆತ್ತಗಾಗಿದ್ದು ಕೂಡ ತೋರಿಸಿದೆ. ಈಗ ಮೆತ್ತಗಾಗಿದ್ದು ಒಂದಿಷ್ಟು ಹೋಳಿಗೆ ಮಾಡಿದೆ, ಕ್ರಿಸ್ಪಿ ಆಗಿದ್ದು ಒಂದಿಷ್ಟು ಹೋಳಿಗೆ ಮಾಡಿದೆ. ಕ್ರಿಸ್ಪಿ ಆಗಿದ್ದು ಹೋಳಿಗೆನ ನಂತರ ತಿಂತೀವ್ರಿ. ಮೆತ್ತಗಿರೋ ಹೋಳಿಗೆನ ಬಿಸಿ ಬಿಸಿವೇ ತುಪ್ಪ ಹಾಕೊಂಡು ತಿಂದ್ಬಿಟ್ರೆ ನೋಡ್ರಿ, ಆಹಾಹಾ ಅಮೃತ ಅಮೃತ ಇದ್ದಂಗೆ ಇರ್ತೈತ್ರಿ. ಇವಾಗ ನೋಡ್ರಿ ಎಷ್ಟು ಪರಾತದಷ್ಟು ಅಗಲ ಹೋಳಿಗೆ ಮಾಡಿದ್ದೀನಿ ರೀ ನಾನು ಇವಾಗ, ದೊಡ್ಡ ದೊಡ್ಡ ನೋಡ್ರಿ ಎಷ್ಟು ಸೂಪರ್ ಆಗಿರುವಂಥ ಹೋಳಿಗೆ ರೆಡಿ ಆಗ್ಯಾವ್ರಿ. ಎಷ್ಟು ಮೆತ್ತಗಿರ್ತಾವೆ ನೋಡ್ರಿ. ನಿಮಗೆ ಫೋಲ್ಡ್ ಮಾಡಿ ಕೂಡ ನಾ ತೋರಿಸ್ತೀನಿ. ಹೋಳಿಗೆ ಅಂದ್ರೆ ಆಲ್ರೆಡಿ ಮೆತ್ತಗನೇ ಇರ್ತಾವ್ರಿ, ಎಲ್ಲರಿಗೂ ಗೊತ್ತಿದ್ದಿದ್ದ ವಿಷಯನೇ. ಆದ್ರೆ ಅದು ಹೂರ್ಣದ ಹೋಳಿಗೆ. ಇದು ABC ಮತ್ತು 3D ಹೋಳಿಗೆನ ತುಂಬ ಸುಲಭವಾಗಿ ಎಲ್ಲರೂ ಮಾಡುವಂಥ ರೀತಿಯಲ್ಲಿ ನಾನು ತೋರಿಸಿದ್ದೀನಿ ರೀ. ಇದ್ರೊಳಗೆ ನೋಡ್ರಿ ತುಪ್ಪ ಹಾಕೊಂಡು ಬಿಸಿ ಬಿಸಿದೆ ತಿಂತಾ ಇದ್ರು ನೋಡ್ರಿ, ಆಹಾಹಾ ಸ್ವರ್ಗಕ್ಕೆ ಮೂರೇ ಗೆಂಡ್ರಿ. ಭಾಳ ಅಂದ್ರೆ ಭಾಳ ರುಚಿ ಇರ್ತೈತ್ರಿ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ ರೀ. ಒಳಗಿನ ಪದರ ನೋಡ್ರಿ ನಮ್ದು ಮತ್ತು ಒಳಗಿಂದ ಸ್ಟಫಿಂಗ್ ನೋಡ್ರಿ, ಮುದ್ದೆ ಮಾಡಿ ಕೂಡ ತೋರ್ಸಾಕತ್ತೀನಿ ನೋಡ್ರಿ. ನಮ್ಗೆ ಭಾಳ ಅಂದ್ರೆ ಭಾಳ ರುಚಿ ಇರ್ತೈತೆ ರೀ. ಬಾಯಾಗ ಹಲ್ಲು ಇರ್ಲಾರವ್ರು ಕೂಡ ಹೋಳ್ಗೆ ಅಂದ್ರೆ ಮೆತ್ತಗನೇ ಇರ್ತೈತೆ ರೀ. ಎಲ್ಲರಿಗೆ ಗೊತ್ತಿದ್ದಿದ್ದೇ ಅದು ಹೂರ್ಣದ ಹೋಳ್ಗೆ. ಆದ್ರೆ ಈ 3D ಹೋಳಿಗೆ ಕೂಡ ನಾವು ಮೆತ್ತ ಮೆತ್ತಗ ಮಲ್ಲಿಗೆ ಹೂವಿನಂಗೆ ಮಾಡ್ಕೋಬೋದು ರೀ. ಭಾಳ ರುಚಿಯಾಗಿರ್ತೈತೆ ರೀ.
ಇದೇನಪ್ಪ
ABC ಹೋಳಿಗೆ ಅಂತ ನಮ್ಮ ತಲೆಯಾಗ ಹುಳ ಬಿಟ್ಟರು ಅಂತ ಭಾಳ ಟೆನ್ಷನ್ ಮಾಡಕ್ಕೆ ಹೋಗ್ಬ್ಯಾಡ್ರಿ, ಭಾಳ ವಿಚಾರನೂ ಮಾಡಬ್ಯಾಡ್ರಿ. ಎ ಅಂದ್ರೆ ಅವಲಕ್ಕಿ, ಬಿ ಅಂದರೆ ಬೆಲ್ಲ, ಸಿ ಅಂದ್ರೆ ಕ್ಯಾರೆಟು. A1 B1 C2 ರೀ. ಈ ABCದ ಅರ್ಥ ಆಯ್ತು ಹೌದಿಲ್ಲ ರೀ ನಿಮಗೆ? ಈ ಹೋಳಿಗೆ ಮಾಡಬೇಕು ಅಂದ್ರೆ Govinda Saviruchi GVR all round ಚಾನಲ್ದಲ್ಲಿ ನೋಡಿ ಮಾಡಿ ಎಂಜಾಯ್ ಮಾಡ್ಕೊಳ್ಳಿ ಬಂಧುಗಳೇ. ಇನ್ನೊಂದು ರೆಸಿಪಿಯಲ್ಲಿ ಸಿಗ್ತೀನಿ. ಬಾಯ್.